ಓಕೆ ಸರ್, ನಿಮ್ಮ ಈ ಅಂದ್ರೆ ನೀವು ಈ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ತಿರೋ ಟೈಮಲ್ಲಿ ನೀವು ಮೆನ್ಷನ್ ಮಾಡಿದಂತಹ ಒಂದು ಅಂತಂದ್ರೆ ದಂಡುಪಾಳ್ಯ ಅಂತ ಹೇಳಿ ಮಾಡ್ತಿದಂತಹ ಚಿಕ್ಕ ಪುಟ್ಟ ಕಳ್ಳತನಕ್ಕೆ ಅವ್ರನ್ನ ಎಳ್ಕೊಂಬಂದು ಒಳಗೆ ಹಾಕ್ಬಿಟ್ಟು ಆಮೇಲೆ ಮೀನ್ ಲೈಕ್ ಈ ತರ ಬಲಿದಾನದ ಕೇಸ್ಗಳನ್ನ ಅವ್ರ ಮೇಲೆ ಹಾಕ್ತಾ ಇದ್ರು ಅನ್ನೋ ಒಂದು ಮಾತನ್ನ ನೀವು ಹೇಳಿದ್ರಿ. ಸೊ ಇದೇ ದಂಡುಪಾಳ್ಯದ ಮೇಲೆ ಅವರ ವಿಕೃತದ ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಚಿತ್ರಗಳು ಬಂತು, ಸೀರೀಸ್ ಅಲ್ಲಿ ಬಂತು, part one, part two, part three ಅಂತ ಹೇಳಿ. ಆ ಟೈಮಲ್ಲಿ ಇಲ್ಲ ಇದು ಅವರೆಲ್ಲ ಮಾಡ್ತಿರೋದು, ಅವ್ರ ಮೇಲೆ ಅವರ ಅವರ ತಲೆ ಮೇಲೆ ಕಟ್ಟಿರೋದು ಅಂತೇಳಿ ಯಾಕೆ ಅಗ್ನಿ ಶ್ರೀಧರ್ ಆ ಟೈಮಲ್ಲಿ ಮಾತಾಡ್ಲಿಲ್ಲ?
ನಾನು ಮಾತನಾಡೋದು ಮಾತನಾಡಿ ಪೇಪರೆಲ್ಲ ಬಂತು ಹೋಗಿ. ಇನ್ಫ್ಯಾಕ್ಟ್ ಅವ್ರಿಗೆ ಮರಣದಂಡನೆ ಕೊಟ್ಟಿತ್ತು ಹೈಕೋರ್ಟ್.
ಹೌದು,
ಆರು ಆರು ಕೇಸ್ನಲ್ಲಿ ಎಲ್ರಿಗೂ ಮರಣದಂಡನೆ. ಆ ಸಮಯದಲ್ಲೇ ಮಾತನಾಡಿದೆ, ಸುಳ್ಳು ಇವರು ಮಾಡಿಲ್ಲ ಅಂತ ಎಲ್ಲ ಪೇಪರ್ಗಳಲ್ಲಿ ಬಂತು. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕವರ್ ಪೇಜಲ್ಲಿ ಬಂದಿದೆ. ನೀವು ಪತ್ರಕರ್ತರು ನೋಡಿ ಅದನ್ನು, ಆ ಶೇರ್ ಮಾಡ್ಕೊಳ್ಳಿ.
ಓಕೆ,
ನಮ್ಮ ಡೈರೆಕ್ಟರ್ ಕೇಳಿ, ಅವ್ರ ಹತ್ರ ಇದೆಲ್ಲ ಇದೆ, ಫುಲ್ ಇದೆ. ಯಾವ ಪತ್ರಿಕೆಯಲ್ಲಿ ಬಂತು ಏನು ಎಲ್ಲ ಬಿಟ್ಸು ಇದೆ.
ಡಾಕ್ಯುಮೆಂಟ್ಸ್ಗಳೆಲ್ಲ ಇದೆ. ಹ್ಮ್ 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 ಹ್ಮ್
ಕವರ್ ಪೇಜ್ನಲ್ಲಿ ಬಾಕ್ಸ್ ಮಾಡಿ ಹಾಕಿದ್ರು, Dandupalya have not killed even a single woman ಅಂತ, ಇವನ್ ಎ ಸಿಂಗಲ್ ವುಮನ್.
okay
ಮತ್ತು ಆ ಪೊಲೀಸ್ ಆಫೀಸರ್ಗೆ ಪತ್ರಕರ್ತರು ಫೋನ್ ಮಾಡಿದ್ರು, ಯಾರು ನಾವು ಇದು ಇದನ್ನು ಯಾವ ಇದರಲ್ಲಿ ಹೇಳಿದ್ದು ಪತ್ರಿಕಾಗೋಷ್ಠಿನಲ್ಲಿ.
ಹ್ಮ್
ಆ ಪತ್ರಕರ್ತರು ಮಾಡ್ತಾರೆ, ಅವ್ರ ಹೆಸರು ಇನ್ನೂ ಗೊತ್ತು ನನಗೆ, ಚಲಪತಿ ಅಂತ.
ಓಕೆ,
ಅಗ್ನಿ ಶ್ರೀಧರ್ ಹೇಳ್ತಿದ್ದಾರೆ ಅವರೊಂದು ಮಾಡಿಲ್ಲ ಅಂತ, ನೀವು ಅವ್ರಿಗೆ ಕೇಸ್ ಹಾಕಿದ್ದೀರಿ ಮತ್ತು ಮರಣದಂಡನೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಕೇಳಿದ್ರು.
ಮರಣದಂಡನೆ ಕೊಡ್ಸಿದ್ರಾ? ಹ್ಮ್
ಇಲ್ಲ, ಅವ್ರು ಒಪ್ಕೊಂಡಿದ್ರು, ಅದಕ್ಕೆ ನಾವು ಕೇಸ್ ಹಾಕಿದ್ವಿ, ಶ್ರೀಧರ್ ಅವರು ಸುಳ್ಳು ಅಂತ ಹೇಳ್ತಿದ್ದಾರೆ, ಅವ್ರ ಜೊತೆ ಮಾತನಾಡ್ತೀರಾ ಅಂದಾಗ, ಇಲ್ಲ ಇಲ್ಲ ಅವ್ರ ಜೊತೆ ನಾನು ಮಾತಾಡೋ ಅಗತ್ಯ ಇಲ್ಲ, ಅವ್ರು ನಮ್ಮ ಆಫೀಸರ್ ಅಲ್ಲ.
ಹ್ಮ್ ಹ್ಮ್
ಆ ವ್ಯಕ್ತಿ ಚಲಪತಿ ಅವ್ರು ನನ್ನ ನೋಡಿಲ್ಲ. ಮತ್ತು ಚಲಪತಿ ಒಬ್ಬರೇ ಕಾರಣ ಆಗಿಲ್ಲ ಇದಕ್ಕೆ, ಇಡೀ ಡಿಪಾರ್ಟ್ಮೆಂಟ್ ವ್ಯವಸ್ಥೆ ಮತ್ತು ಇಡೀ ಇಲಾಖೆ ಕಾರಣ ಇರುತ್ತೆ, ಒಬ್ಬ ವ್ಯಕ್ತಿ ಮಾಡೋಕ್ಕಾಗಲ್ಲ. ಅವು ಈ ಕ ದಂಡುಪಾಳ್ಯ ಅನ್ನೋದು ಒಂದು ಗುಂಪು, ಅದು ಒಂದು ಹಳ್ಳಿಯಿಂದ ಬಂದಿರೋ ಒಂದು ಗುಂಪು. ಅವರು ವೃತ್ತಿ ನಿರತ ಕಳ್ಳರುಗಳವರು, ವೃತ್ತಿನಿರತ ಕಳ್ಳರು.
ಕಳ್ಳರು.
ಈಗ ಸಾಕಷ್ಟು ಎಜುಕೇಟ್ ಆಗಿದ್ದಾರೆ, ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಮಾಡ್ತಾ ಇದೆ. I feel bad for them. ನೂರಾರು ವರ್ಷಗಳಿಂದ ಬೇರೆ ಇದಕ್ಕೆ ಹೋಗಿಲ್ಲ ಅವರು. ಸ್ನಾನ ಮಾಡೋದೇ ತಿಂಗ್ಳಿಗೊಂದ್ಸಾರಿ ಈ ಥರ ಹುಡುಗರವರು. ಅವ್ರ ಹತ್ರ ಅವ್ರನ್ನ ನೋಡೋದು ಕೂಡ ಆಗಲ್ಲ. ಅಂಥವ್ರು ಹೋಗಿ ಯಾವುದೋ ಮನೆಯಲ್ಲಿ ಕರೆಯೋದು, ಇದು ಕರೆಯೋದು, ಒಂಟಿ ಹೆಂಗಸು ಇದೇ ಇರಲಿಲ್ಲ. ಇದನ್ನು ಪೇಪರ್ಗಳು ಇವರೆಲ್ಲ ಭಾಳ ವಿಕೃತವಾಗಿ ಬರೆದ್ರು, ವಿಕೃತವಾಗಿ. ಮತ್ತು ಆ ದಂಡುಪಾಳ್ಯದಲ್ಲಿ ಇವ್ರು ಯಾರ್ಯಾರಿಗೆ ಮರ್ಡರ್ ಫಿಕ್ಸ್ ಮಾಡಿರ್ತಾರೋ ಅವರೆಲ್ಲ ನಮ್ಮ ಬಚ್ಚನ್ನು, ಲೋಕಿ ಅಂತ ನಮ್ಮ ಅಂಡರ್ವರ್ಲ್ಡ್ನವರು ಜೈಲಲ್ಲಿ ಇದ್ದೇ ಇದ್ದರು. ಅವರೆಲ್ಲ ಹೇಳಿದ್ರು, ಸರ್ ಅವ್ರು ಒಂದು ಕೇಸು ಮಾಡಿಲ್ಲ.
ಹ್ಮ್
ಅದೇ ರೀತಿ ನಾವು ಕೊತ್ವಾಲ್ ಕೇಸಲ್ಲಿದ್ದಾಗ ಕುರಿ ಕೆಂಪ ಅಂತ ಇರ್ತಾನೆ, ಅವನ ಮೇಲೆ ನಲ್ವತ್ತು ಇಂಥ ಕೇಸ್ ಹಾಕ್ತಾರೆ, ಒಂಟಿ ಮಹಿಳೆಯರ ಹತ್ಯೆ ಕೇಸು.
ಹ್ಮ್ ಓಕೆ,
ಅವನು ಕುರಿ ಕೆಂಪು ನಾನೇ ನೋಡಿದ್ದೆ.
ಹ್ಮ್
ಅವನು ಹೇಳ್ತಾನೆ, ಕುರಿನೇ ನಾವು ಸಾಯಿಸೋಕ್ಕೆ ಇದು ಬರಲ್ಲ ಸರ್, ತೊಗೊಂಡೋಗಿ ಮಾರ್ತೀವಿ ನಾವು, ಅಂಥ ಜನಗಳು, ನಾವು ಕುರಿ ಕಳ್ಳ ಕಳ್ತನ ಬಿಟ್ಟು ಬೇರೆ ಹೋಗ್ತೀವ, ಮನುಷ್ಯರು ಕೊಲೆ ಮಾಡೋಂಗಿದ್ರೆ ದೊಡ್ಡ ಡಕಾಯತ್ರ ಆಗ್ತಿದ್ವಿ ನಾವು.
ಹೌದು
ದಂಡು ಪಾಳ್ಯದವರು ಹೇಳ್ತಾರೆ, ನಾವು ಮನುಷ್ಯನ ಮನುಷ್ಯನ ಕೊಲೆ ಮಾಡೋದು ಸುಲಭ ಅಲ್ಲ ಅದು.
ಹೌದು
ಅದು ತಾಕತ್ತಿನ ವಿಷಯ ಅಲ್ಲ, ಮಾನಸಿಕವಾಗಿ ಒಂದು ಬಂಡತನದ ವಿಷಯ. ಸಾಮಾನ್ಯ ಅಲ್ಲ. ಯಾರನ್ನು ಕೊಲೆ ಮಾಡಿ ಜಗತ್ತಿಗೆ ಕೊಲೆ ಮಾಡುವ ಜಗತ್ತಿಗೆ ಹೋಗಿ ಅಂತ ನಾವು ಯಾರಿಗೂ ಹೇಳಿಲ್ಲ. ನಾನು ಇಷ್ಟೆಲ್ಲ ಅಂಡರ್ವರ್ಲ್ಡ್ನಲ್ಲಿದ್ದರೂ ಒಬ್ಬ ಹುಡುಗನ ನಾನು ತಯಾರು ಮಾಡಿಲ್ಲ. ಏ ಹಿಂಗೆ ಮರ್ಡ್ರ್ ಮಾಡಬೇಕು ಬಾ, ಇಂಥವನ್ನ ಹೊಡಿ ಅಂತ ನೋ ಎನ್ಕ್ವೈರಿ ಮಾಡಿಸಿ ಪೊಲೀಸ್ ಎನ್ಕ್ವೈರಿ ಮಾಡಿಸಿದ್ದಾರೆ. ಆ ಕಾರಣಕ್ಕೆ ನನ್ನ ಬಗ್ಗೆ ಇದಿಟ್ಕೊಂಡಿರೋದು ಅವರು. ಒಬ್ಬರಿಗೂ ನಾನು ಹೊಡಿ ಹೊಡಿತೀನಿ, ನಾನು ರೇಗ್ತಿದ್ದೆ, ಏ ಹಂಗೆ ಹೊಡಿಯೋದಾದ್ರೆ ನಾನು ಹೊಡಿತೀನಿ, ನೀನು ಬೇಕಾ ಜೊತೆಲಿರೋ, ನನಗೋಸ್ಕರ ನೀನು ಯಾಕೆ ಹೊಡಿತೀಯ, ನಿನ್ನ ಮನೆಯವ್ರನ್ನ ಹೇಳ್ತಾರೆ ಬೇಡ ಅಂತ ಹೇಳಿ ಭಾಳ ಹುಡುಗರಿಗೆ ದಾ ತಂದಿದ್ದೀವಿ ನಾವು ಹೊರಗಡೆ ಬಾ ಅಂತ ಹೇಳಿ. ಸೊ ಇದನ್ನ ಹೋಗ್ಬಿಟ್ಟು ಇವರು ಕೊಲೆ ಮಾಡಿದವನ್ನ ಬಿಟ್ಬಿಟ್ಟು ದಂಡು ಪಾಳಿದವ್ರನ್ನ ತಗೊಂಡು ಇದು ಮಾಡ್ತಾಯಿದ್ರು. ಮತ್ತು ಆ ಕುರಿ ಕೆಂಪವನ್ನ ನಾವು ನೋಡಿದ್ವಿ. ಅವ್ರಿಗೆ ಕೇಳಿದಾಗ ನಮ್ಮನ್ನ ಸ್ವ ಕಳ್ತನದ ಕೇಸ್ ಹಾಕ್ತೀವಿ, ಕುರಿ ಕಳ್ತನದಂತ ಕೋರ್ಟಿಗೆ ಕರ್ಕೊಂಡೋಗಿ ಅಲ್ಲಿ ಈ ಕೇಸ್ ಹಾಕ್ಬಿಟ್ರು ಸ್ವಾಮಿ, ನಮ್ಮನ್ನ ಜಡ್ಜು ಕೇಳಲೂ ಇಲ್ಲ, ಏನು ಹೇಳ್ತೀರಿ ಅಂತ ಬರೆದ್ಬಿಟ್ಟು ಕಸ್ಟಡಿಗೆ ಕಳಿಸ್ಬಿಟ್ರು. ಆಮೇಲೆ ಯಾವ ಶಿಕ್ಷಣ ಆಗಲಿಲ್ಲ ಅವ್ರಿಗೆ. ಈಗ ದಂಡುಪಾಳ್ಯ ಆರು ಕೇಸಲ್ಲಿ ಮರಣದಂಡನೆ, ಮರಣ ಮರಣದಂಡನೆ ಆರು ಕೇಸಲ್ಲಿ ಒಂದಲ್ಲ ಒಂದಲ್ಲ ಹಾಗೆ ಆಗ್ತಾರೆ ಅಂತ ಸುಪ್ರೀಂ ಕೋರ್ಟ್ ಯಾವ ಇವತ್ತು ನಾನು ಏನು ಹೇಳ್ತೀನೋ ಅದೇ ಪದಗಳಿದೆ. ಇವ್ರು ಯಾರೂ ಮಾಡಿಲ್ಲ, ಇವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಕೊಟ್ಟಿರೋ ಸಾಕ್ಷಿಗಳು ಇದೆಲ್ಲ ತಪ್ಪು, ಇವರು ಮರಣದಂಡನೆ ಕೊಟ್ಟಿದ್ದು ಬೇಜವಾಬ್ದಾರಿಯ ತೀರ್ಪು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಅಂದ್ರೆ ಇವರು ಮಾಡಿರುವಂತ ತಪ್ಪನ್ನು ಮುಚ್ಚಾಕೋದಕ್ಕೆ ಅವ್ರ ಮೇಲೆ ಕಟ್ಟಾಕಿರುವಂತದ್ದು, ಅದೇ ಬೇರೆ ಇನ್ಯಾರೋ ಮಾಡಿರುವಂಥದ್ದು
ಇವ್ರು ತಪ್ಪು ಮಾಡಿ, ಪೊಲೀಸ್ ತಪ್ಪು ಮಾಡಿಲ್ಲ, ಯಾರನ್ನೋ ಬಚಾವ್ ಮಾಡ್ಬೇಕಷ್ಟೇ. ಪಬ್ಲಿಕ್ ಒದ್ದಾಡ್ತಾ ಇದೆ, ಇದೇ ಪೊಲೀಸ್ ತಿಳ್ಕೊಂಡಿದ್ರು ಅಂದ್ಕೊಂಡಿದ್ದೀರಾ ಯಾರು ಮಾಡಿದ್ದಾರೆ ಏನು ಅಂತ.
ಪೊಲೀಸ್.
ಏ ಅದು ಫಿಕ್ಸ್ ಮಾಡ್ರಿ, ನಾನು ಫಿಲ್ಮಲ್ಲಿ ಬರ್ತೇನೆ ನೋಡಿ, ಇದೆಲ್ಲ ಫಿಕ್ಸ್ ಮಾಡಿ ಕಳಿಸ್ರಿ ಅಂದಾಗ ಫಿಕ್ಸ್ ಮಾಡಿ ಕಳಿಸಿದ್ರು ಅಷ್ಟೇ. ಅವ್ರೇನು ಪೊಲೀಸ್ ಮಾಡಿರಲಿಲ್ಲ ಅಥವಾ ಮಾಡಿದವ್ರು ಯಾರು ಅಂತ ಕಂಡುಹಿಡಿಯೋಕೆ ಹೋಗಿರಲಿಲ್ಲ. ಬೀದಿ ಸುಳ್ಯರು ಯಾಕೆ ಇದು ಇಂಟ್ರೆಸ್ಟ್ ತೊಗೊಳ್ತಾರೆ? ಯಾವನೋ ಕರ್ಕೊಂಡು ಹೋಗಿದ್ದಾನೆ, ತಲೆ ಕೆಟ್ಟವನು ಹೊಡೆದಿದ್ದಾನೆ ಅಂತಿದ್ರು. ಅವ್ರು ನೂರು ಜನದ್ದು ಮರ್ಡ್ರಾದ್ರೂ ಏನೂ ಇದು ಮಾಡಿರಲಿಲ್ಲ. ಆದರೆ ಪತ್ರಿಕೆಗಳು ಕೇಳೋಕೆ ಶುರು ಮಾಡಿದಾಗ ಗಾಬರಿಯಾಗಿ ಫಿಕ್ಸ್ ಮಾಡಬೇಕಾಗತ್ತೆ. ಯಾಕೆ ಮಾಡ್ತಾ ಇರೋರಿಗೆ ಅಳುಕು ಶುರು ಆಗುತ್ತೆ, ಎಲ್ಲೋ ನಮ್ದು ಈಚೆಗೆ ಬಂದುಬಿಟ್ರೆ ಅಂತ.
ಹ್ಮ್
ಇವತ್ತು ತನಿಖೆ ಮುಗೀತು, ಇದಾಯಿತು, ಎಲ್ಲ ಆಯಿತು, ಇನ್ನು ಮಾಡಿದವನು ಆರ ನಿರಾಳ ಆಗ್ಬಿಟ್ಟು ನಾವು ಯಾವುದೋ ತಲೆ ಕೆಟ್ಟಿದ್ರು ಅಂತೇಳಿ ಈ ವಿಷಯನ ತೊಗೊಂಡಿದ್ದೀವಿ.
ಹೌದು ಹೌದು
ಬಟ್ ಆ ಬಲಿಗಳು ಯಾಕೆ ಕೊಡ್ತಾರೆ ಅನ್ನೋದು ಮೇಯ್ನ್ ವಸ್ತು ಇದರಲ್ಲಿ. ಅದು ಮಹಿಳೆಯರು ಅರ್ಥ ಮಾಡ್ಕೊಳ್ಳಿ, ಮಹಿಳೆಯರನ್ನ ಯಾವುದಕ್ಕೆಲ್ಲ ಬಳಸ್ತಾರೆ, ಮಕ್ಕಳು ಹೇರೋದಕ್ಕೆ, ಮನೆ ನೋಡ್ಕೊಳ್ಳೋದಕ್ಕೆ, ಜೊತೆಗೆ ಬಲಿ ಕೊಡೋದಕ್ಕೆ. ಇವತ್ತು ವ್ಯಾಪಕವಾಗಿ ನಡೀತಿದೆ ಇಂಡಿಯಾದಲ್ಲಿ. ಸಾವಿರಾರು ಕೇಸ್ ಒಂದು ವರ್ಷಕ್ಕೆ ಬರುತ್ತೆ. ಅವ್ರದ್ದು ಅಷ್ಟೇ, ಮಕ್ಕಳದು ಅಷ್ಟೇ, ಪುಟ್ಟ ಮಕ್ಕಳು, ಒಂದು ವರ್ಷ ಎರಡು ವರ್ಷ ಮಕ್ಕಳುಗಳು. ಪ್ರತಿ ಅಮಾವಾಸ್ಯೆಗಳು ಬೆಂಗಳೂರಿನಲ್ಲೇ ನನಗೆ ಗೊತ್ತಿರೋ ಹಾಗೆ ಹದಿನೈದು ಹದಿನೈದು ಮಕ್ಕಳು ಬರ್ತಾ ಇರ್ತವೆ.
ಹೌದು. ಯೂಶಲಿ ನಾವು Film ಲೈಕ್ ಪೇಪರ್ನಲ್ಲಿ ನ್ಯೂಸ್ ಅಲ್ಲಿ ಆರ್ಟಿಕಲ್ ನೋಡ್ತಾ ಇರ್ತೀವಿ, ಯಾವ್ದೋ ಊರಿನಲ್ಲಿ ಬಲಿದಾನ ಬಲಿ ಕೊಟ್ರಂತೆ ಅಂತ ಹೇಳಿ.
ವಾರಕ್ಕೊಂದು ಬ ವಾ ಬಂದೇ ಬರ್ತದೆ, ಬಂದೇ ಬರುತ್ತೆ. ಪೊಲೀಸ್ ಹಿಡಿದಿದ್ದಾರೆ, ಅದು ಗೊತ್ತಾಗಿರೋದು. ಆದರೆ ಎಷ್ಟು ಗೋಪ್ಯದಲ್ಲಿ ನಡೆಯುತ್ತೆ ಅಂದರೆ ನೈಂಟಿ ಪರ್ಸೆಂಟ್ ಗೊತ್ತಾಗೋದೇ ಇಲ್ಲ.
ಯಾವ ಕಾರಣಕ್ಕೋಸ್ಕರ ಇದೆಲ್ಲ ನಡೀತಾ ಇರೋದು ಸರ್?
ಏನಿಲ್ಲ ಅಂತ ಮುಗ್ಧ ಪ್ರಶ್ನೆ ಇದು. ಯಾವ ಕಾರಣಕ್ಕೆ ಹುಲಿಯೂರಮ್ಮನಿಗೆ, ಕಬ್ಬಾಳಮ್ಮನಿಗೆ, ದುರ್ಗಿ ಅವರು ಇವರು, ಕಾಲಭೈರವ, ಸ್ಮಶಾನ ಭೈರವ ಅವರಿಗೆ ಸಾವಿರಾರು ಕುರಿಗಳು ಕೊಡ್ತಿದ್ದಾರೆ, ಎಷ್ಟು ಜಾತ್ರೆಗಳಿಗೆ ಕೊಡ್ತೀರಾ, ಯಾವ ಕಾರಣಕ್ಕೆ ಕೊಡ್ತಾರೆ ನೋಡಿದ್ರಲ್ಲ ನೀವೇನೆ. ಎಲ್ಲೋ ಒಂದು ಕಡೆ ದಟ್ಟನದಲ್ಲಿ ಮನುಷ್ಯ ತೀರ್ಮಾನ ಮಾಡಿಬಿಟ್ಟ ಸಾವಿರಾರು ವರ್ಷದ ಹಿಂದೆ, ಸೃಷ್ಟಿಕರ್ತ ದೇವರಿಗೆ ಜೀವ ಅಂದರೆ ಇಷ್ಟ, ತಗೋ ಈ ಜೀವ ನಿನಗೆ ಕೊಡ್ತಿದ್ದೀವಿ. ಏನದು?
ನಾನು ಇವತ್ತು ಹೇಳ್ತಿರೋದಲ್ಲ, ನನ್ನ ಕುಟುಂಬ, ನಾನು ಕೂಡ ಮಾಂಸಾಹಾರಿ ಕುಟುಂಬದಿಂದ ಬಂದವನು. ನಮ್ಮ ಕುಟುಂಬ ಕೂಡ ಸಾಕಷ್ಟು ಮೂರು ವರ್ಷ ನಾಲ್ಕು ವರ್ಷಕ್ಕೊಂದ್ಸರಿ ಕಬ್ಬಾಳ ಮೇಲೆಲ್ಲ ಕೊಟ್ಟಿದೆ. ನಾನು ಯಾವತ್ತೂ ಹೋಗಿಲ್ಲ, ಮತ್ತು ನನಗೋಸ್ಕರ ಒಂದು ಕೋಳಿ ಕೂಡ ಕೊಟ್ಟಿಲ್ಲ. ಅಥವಾ ಯಾರಿಗೂ ದುಡ್ಡು ಕೊಟ್ಬಿಟ್ಟು ಊಟ ಮಾಡೋಕ್ಕೆ ಕೊಡಿ ಅಂತಾರೆ. ಸರ್ ಎಲ್ರಿಗೂ ಮಾಂಸ ಹಾಕಬೇಕು ಕೊಡಿ ಅಂದರೆ ತೊಗೊಳಪ್ಪ ಐದು ಸಾವಿರ ರೂಪಾಯಿ ಐದು ಸಾವಿರ ಕೊಟ್ಟಿದ್ದೀನಿ ಹೊರತು ನನ್ನ ಹೆಸರಲ್ಲಿ ಪೂಜೆ ಮಾಡು, ಅದ್ರ ಹೆಸರಲ್ಲಿ ಮರಿ ಕಡಿ. ಎಸ್, ಅಡಿ ಅದನ್ನು ಊಟ ಮಾಡೋದು, ಊಟದ ಪದ್ಧತಿ ಮಾಡ್ಕೊಳ್ಳೋದು ಗೊತ್ತಿದೆ, ವೈಚಾರಿಕವಾಗಿ ವೈಜ್ಞಾನಿಕವಾಗಿ ನಾವು ಒಪ್ಕೊಂಡಿದ್ದೀವಿ. ಬಟ್ ಇದು ವೈಚಾರಿಕನೂ ಅಲ್ಲ ವೈಜ್ಞಾನಿಕನೂ ಅಲ್ಲ, ದೇವತೆಗಳು ಸಂಪ್ರೀತರಾಗ್ತಾರೆ ಬಲಿ ಕೊಟ್ಟರೆ ಅನ್ನೋದು ನಾನು ಯಾವತ್ತೂ ಒಪ್ಪಿಗೆ ಆಗಿಲ್ಲ ನನಗೆ. ಸೊ ಯಾವ ಕಾರಣಕ್ಕೆ ಕೊಡ್ತಾರೆ ಅಂತ ಕೇಳೋ ಪ್ರಶ್ನೆಗೆ ಅರ್ಥನೇ ಇಲ್ಲ. ಅಲ್ಲಿ ಜೀವ ಅಂದಾಗ ಆ ಜೀವನ ಒಂದೇ, ನನ್ನ ಜೀವನ ಒಂದೇ.
ಎಲ್ಲದು ಜೀವನ ಒಂದೇ.
ಆದರೆ ಮನುಷ್ಯ ಜೀವ ಅತ್ಯಂತ ಶ್ರೇಷ್ಠ ಅಂತ ನಾವೇ ಮನುಷ್ಯರೇ ತೀರ್ಮಾನ ಮಾಡಿರೋದ್ರಿಂದ ಮನುಷ್ಯನ ಜೀವ ಕಳಿಸಿದ್ರೆ ಇನ್ನೂ ಒಳ್ಳೆಯದು.
ಸಂಪು ಸಂಪನ್ನನಾಗ್ತಾರೆ. ಸೊ ನಾವು ಕೇಳುವಂತ ವರಗಳನ್ನ ಕರುಣಿಸ್ತಾರೆ, ನಾವು ಕೇಳುವಂತ ವರಗಳನ್ನ ಕೊಡ್ತಾರೆ.
ಹಾಗಾಗಿ ನಮ್ಮ ದೇವರು ದೇವರು ಏನು ಹೇಳಿದ್ರು ಇದು ಮಾಡ್ತಾನೆ, ಕೊಡ್ತಾನೆ. ನಮ್ಮ ಹತ್ರ ಆರ್ಗ್ಯೂ ಮಾಡಿದ್ದಾರೆ ನರಬಲಿಯಿಂದ ಹಿಡಿದು ಎಲ್ಲ ವಿಷಯದಲ್ಲೂ ನಂತರ ದೊಡ್ಡ ದೊಡ್ಡ ಇವರು ಬಹಳ ಏನೋ ವಾರಣಾಸಿಲಿ ಮಾತಾಡಿದ್ದಾರೆ, ತಾರಾಪೀಠದಲ್ಲಿ ಮಾತಾಡಿದ್ದಾರೆ, ಕಾಮಾಖ್ಯದ ಗುರುಗಳು ಇಲ್ಲಿ ಬಂದು ಮಾತನಾಡಿದ್ದಾರೆ.
ಓಕೆ,
ನಿಮ್ಗೆ ಆ ವಿಷಯಗಳು ಅರ್ಥ ಆಗಲ್ಲ ಅಂತ ಹೇಳಿದ್ದಾರೆ. ಅರ್ಥ ಆಗಲ್ಲ ಅಂದ ತಕ್ಷಣ ನಾನು ಮಾತಾಡಬೇಡ ನಾ ಹೇಳೋ ಅರ್ಥ ನಿಮಗೂ ಅರ್ಥ ಆಗಿಲ್ಲ, ದುಡ್ಡು ಕೇಳೋಕೆ ಮಾಡ್ತಿದ್ದೀರಿ, first come out of it ಅಂತ ನಾನು ಎಲ್ಲರೂ ರೇಗಿದ್ದೀನಿ ನಾನು.
ಮೌಢ್ಯತೆಗೂ ಮನುಷ್ಯತ್ವಕ್ಕೂ ಇರುವಂತಹ ವ್ಯತ್ಯಾಸ ಅಂದ್ರೆ ನೀವು ಹೇಳ್ತಿರುವಂತ ವಿಷಯದಲ್ಲಿ ಮೌಢ್ಯತೆ ಇದೆ.
ಇಲ್ಲ ಇಲ್ಲ, ಇದು ಇದು ನಂಬಿಕೆ, ಒಂದು ನಂಬಿಕೆ, ಕುರುಡು ನಂಬಿಕೆ. ಆ ಕುರುಡು ನಂಬಿಕೆ ನಮ್ಮ ಸಂಸ್ಕೃತಿಯಲ್ಲಿ ಹರಿದು ಬಂದ್ಬಿಟ್ಟಿದೆ, ಇಂದಿಗೂ ನಡೀತಾ ಇದೆ. ಅದು ಆ ಆ ಇರ್ಬ ಆ ಮೌಢ್ಯ ಇರಬಾರ್ದು. ಪ್ರಾಣಿಗಳನ್ನೇ ಆಗಲಿ, ನೀವು ಆಹಾರಕ್ಕೋಸ್ಕರ ಕೊಲ್ಲಿ, ಅದು ಯಾರು ಕೇಳಕ್ಕೆ ಇದು ಮಾಡಲ್ಲ.
ಹೌದು,
ಇಡೀ ಮಾನವ ಜನಾಂಗ ಒಪ್ಕೊಂಡಿದೆ, ಸಂಸ್ಕೃತಿ ಒಪ್ಕೊಂಡಿದೆ. ಬಟ್ ದೇವ್ರನ್ನ ಪ್ಲೀಸ್ ಮಾಡೋಕ್ಕೆ ಕೊಡ್ತೀವಿ, ಕುರಿ ಕೊಟ್ಟರೆ ಖುಷಿ ಪಡ್ತಾನೆ, ಆಡು ಕೊಟ್ಟರೆ ಖುಷಿ ಪಡ್ತಾನೆ, ಕೋಣ ಕೊಟ್ಟರೆ ದೇವ್ರು ಅಷ್ಟು ಚೀಪ. ಆ ದೇವ್ರ ಪ್ರಾಣ, ದೇವರು ಸರ್ವಶಕ್ತ, ಅವನ ಪ್ರಾಣ ಕೊಟ್ಟು ಆ ಪ್ರಾಣನ ಹಿಂಸೆ ಮಾಡಿ ಯಾಕೆ ತಗೋಬೇಕು? ಕೊಡದೇ ಇದ್ರೆ ಮುಗಿದೋಗ್ತಿತ್ತು ಅಲ್ವಾ ಅಂತ ಹೇಳಿದ ಮೇಲೆ ನೀವು ದೇವ್ರ ಬಗ್ಗೆ ನಂಬಿಕೆ ಇದೆಯಾ ನಿಮಗೆ?
ಜೀವ ಕೊಟ್ಟಿರೋದೇ ಅವನು, ಅವನ ಪ್ರಾಣ ಕೇಳ
ನಿಮ್ಗೆ ನಂಬಿಕೆ ಇದ್ದರೆ ಯಾಕೆ ಕೊಟ್ಟೆ ಅಂತ ಕೇಳಬೇಕಾಗಿತ್ತು. ಕೊಟ್ಬಿಟ್ಟು ತಿರ್ಗಾ ಯಾಕಪ್ಪ ಇದು ಮಾಡ್ತಾ ಇದೆಯಾ, ನೀನೇ ದಾನ ಕೊಟ್ಟ ಕೊಟ್ಬಿಟ್ಟು ಹಿಂದಕ್ಕೆ ಕೊಡು ಅಂತ ಯಾಕೆ ಕೇಳ್ತಾ ಇದೆಯಾ? ದೇವ್ರನ್ನ ಯಾವ ಲೆವೆಲ್ ತಂದಿದ್ದಾರೆ ನೋಡಿ. ಹ್ಞೂ ಜೀವ ಬಲಿ ಜೀವ ಬಲಿ ಕೊಟ್ಟರೆ ನಮ್ಮ ಬಿಸ್ನೆಸ್ ಅಂತಲ್ಲ, ನಮ್ಮ ಹಳ್ಳಿಗಳಲ್ಲಿ ಬೇರೆ ಬೇರೆ ಕಾರಣ ಕೊಡ್ತಾರೆ, ನನ್ನ ಮನೆಗೆ ಒಳ್ಳೇದಾಗಲಿ ಅಂತ ಕೊಡ್ತಾರೆ.
ಬಿಸ್ನೆಸ್ ಯೂಸ್ ಮಾಡ್ಕೊಂತ.
ದೊಡ್ಡ ದೊಡ್ಡ ನಾರ್ತ್ ಕರ್ನಾಟಕದವ್ರು ನಿನ್ನೆ ಹೇಳ್ತಾ ಇದ್ರು, ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಬ್ರಿಡ್ಜ್ ಕಟ್ಟುವಾಗ ಇದು ಕಟ್ಟುವಾಗ ಒಂದೆರಡು ಕೊಡ್ತಾರೆ. ನಮ್ಮ ಹಳ್ಳಿಗಳಲ್ಲಿ ಹುಡುಗನೋ ಹುಡುಗಿನೋ ಯಾರೋ ಮಿಸ್ ಆಗಿಬಿಟ್ರೆ ನಮ್ಗೆ ಗೊತ್ತು ಬಲಿ ಕೊಟ್ಟಿದ್ದಾರೆ ಅಂತ ಅಂತ ನಾರ್ತ್ ಕರ್ನಾಟಕದ ಹುಡುಗರು ಹುಡುಗಿರು ಹೇಳ್ತಿದ್ದಾರೆ.
ಹ್ಮ್ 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 ಹ್ಮ್.
ನಾವು ಅಂದ್ಕೊಂಡಕ್ಕಿಂತಲೂ ನಾವು ಅಂದ್ಕೊಂಡಿರೋದಕ್ಕಿಂತಲೂ ಹೆಚ್ಚಿಗೆ ಇದೆ ಇಲ್ಲಿ.
ಓಕೆ.